ಖಂಡಿತ ಒಳ್ಳೆ ಕಂಟೆಂಟನ್ನು ಕೊಟ್ಟಂಥ ಸಂದರ್ಭದಲ್ಲಿ ಜನ ಕೂಡ ಅದನ್ನು ಪ್ರೀತಿಯಿಂದ ಸ್ವೀಕಾರ ಮಾಡ್ತಾರೆ. ಸೊ ನಿಮ್ಮ ಲುಕ್ ಆಗಿರ್ಬೋದು, ನಿಮ್ಮ ಪಾತ್ರ ಆಗಿರ್ಬೋದು, ಆ ಟ್ರೈಲರ್ ಮೂಲಕ ಏ ಇಲ್ಲ ಇದೇನೋ ಬೇರೆ ಇದೆ, ಇಷ್ಟೇನು ಹತ್ತು ಸಿನಿಮಾಗಳಲ್ಲಿ ನೋಡ್ದಂಗಿಲ್ಲ, ಇದು ಕಂಪ್ಲೀಟ್ ಭಿನ್ನ ಅಂತ ಅನಿಸ್ತಾ ಇದೆ. ಅದ್ರ ಜೊತೆಗೆ ಇನ್ನೊಂದು ಖುಷಿ ಏನಪ್ಪ ಅಂತ ಹೇಳಿದ್ರೆ, ಬಿಗ್ ಬಾಸ್ ಶೋನ ನೋಡದವರು ಯಾರೂ ಇಲ್ಲ, ಪ್ರತಿದಿನ ಕುತ್ಕೊಂಡು ನೋಡ್ತೀರಾ. ಅವತ್ತಲ್ಲಿ ಹೋಗಿ ಅಲ್ಲಿ ಪ್ಲೇ ಮಾಡಿ ಟ್ರೈಲರ್ನ ತೋರಿಸಿದ್ರಿ, ಅದು ಕೂಡ ಜನರಿಗೆ ಹತ್ತಿರ ಆಗಿದೆ. ಆ ಖುಷಿಯನ್ನು ಸೆಲೆಬ್ರೇಟ್ ಮಾಡೋದಾದ್ರೆ
ಮ್ಯಾಮ್, ಇದು ಒಂದು ಬೇಸ್ ಅಂತ ಅನ್ಕೊಬೋದು ನಾವು, ಒಳ್ಳೆ ಪಾಯ ಅಂತ ಹೇಳ್ತೀವಲ್ವಾ ಹಂಗೆ.
ಹ್ಮ್ ಹ್ಮ್ ಹ್ಮ್
ನನ್ನನ್ನು ಈ ಕ್ಯಾರೆಕ್ಟರ್ಗೆ ಸೂಟ್ ಮಾ ಸೆಲೆಕ್ಟ್ ಮಾಡೋದಕ್ಕೂ ಮಂಜು ಕಾರಣ ಇದೆ.
ಹ್ಮ್
ಸುಮ್ ಸುಮ್ಮನೆ ಏನೋ ಸೆಲೆಕ್ಟ್ ಮಾಡಿಲ್ಲ ಅವರೂ.
ಹ್ಮ್
ಅದಕ್ಕೆ ನಾನು ನ್ಯಾಯ ಒದಗಿಸಿದ್ದೀನಿ ಒದಗಿಸಿದ್ದೀನಿ ಅಂತ ನನಗೆ ಆಭಾರವಾದ ನಂಬಿಕೆ ಇದೆ. ಯಾಕೆ ಅಂದ್ರೆ ಬಿಗ್ ಬಾಸ್ ಅಲ್ಲಿ ಇದ್ದಾಗ್ಲೂ ನಾನು ಬಾಯ್ ನೆಕ್ಸ್ಟ್ ಡೋರ್, ಏಯ್ ನನ್ನ ಪಕ್ಕದ ಮನೆ ಹುಡುಗ ಗುರು ಅಂತ ಅನ್ಸ್ಬೇಕು ಅನ್ನೋ ಥರನೇ ನಾನು ಫೀಲ್ ಆಗಿದ್ದೆ.
ಹ್ಮ್ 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 ಹೌದು ಹೌದು ಹ್ಮ್ ಹ್ಮ್
ಅದು ನಾನು ಇದ್ದಿದ್ದು ಹಾಗೆ ಕೂಡ. ಈ ಸಿನಿಮಾಲ್ಲೂ ತುಂಬಾ ಹತ್ರದಲ್ಲಿ ಬೇಕಾಗಿರೋದು ನಮ್ಮ ಏರಿಯಲ್ಲಿ ಈ ಥರ ಒಬ್ಬ ಹುಡುಗ ಇದ್ದ ಅಂತ ಅನ್ಸ್ಬೇಕು, ಅಷ್ಟು ಸಾಕು.
ಹ್ಮ್ ಹೌದು
ರಾಘವ ಆಗ್ಲಿ ಶಿವ ಆಗ್ಲಿ, ಈ ನೀವ್ ಹೇಳಿದ್ರೆ ಆಗ್ಲೇ ಕ್ರಾಂತಿ ಶಾಂತಿಗೆ ಇಟ್ಕೊಂಡು ಹೋಗ್ತಾರ ಅಂತ ಸಿನಿಮಾ ಅಂತ.
ಹ್ಮ್ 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 ಹ್ಮ್
ಹೌದು, ಶಾಂತಿ ಶಾಂತಿ ಪರವಾಗಿ ನಾನು ಹೋಗ್ತೀನಿ, ಕ್ರಾಂತಿ ಪರವಾಗಿ ಮಂಜು ಹೋಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಹಂಗೆ ಪಕ್ಕದ ಮನೆ ಹುಡುಗ, ಈ ನಾನ್ ನಾನು ಹೆಂಗಿದ್ನೋ ಶೋ ಅಲ್ಲಿ ಹಂಗೇನೆ.
ಹ್ಮ್
ಬಟ್ ಆದ್ರೆ ಯಾವ ತುಂಬಾ ಸಾರ ಸಾಹಸ ಪಟ್ರು ಇವ್ರು ನನಗೆ.
ಹ್ಮ್
ನನ್ಗೆ ದಾಡಿ ತೆಗಿಯೋದು ಬೇಡ ಅಂತ, ನನ್ ಶೇವಿಂಗ್ ಮಾಡಿದ್ರೆ ನನಗೆ ಆ ಲುಕ್ ಹೋಗ್ಬಿಡುತ್ತೆ, ಬೇಡ, ಇಲ್ಲ ಅಣ್ಣ ಇದೊಂದು ಲುಕ್ ಮಾಡೋಣ, ಇಲ್ಲ ಅಣ್ಣ ಇದೊಂದು ಲುಕ್ ಮಾಡೋಣ, ನೀವು ನೀವು ನೋಡಿ ನಾನು ನಂಬಿ ಮಾಡಿ ಮಾಡಿ ಅಂತ.
ಹ್ಮ್ ಹ್ಮ್ ಹ್ಮ್
ಲುಕ್ ಟೆಸ್ಟ್ ಒಂದು ಟ್ವೆಂಟಿ ಫೈವ್ ಡೇಸ್ ಮುಂಚೆ ಮಾಡಿ, ಯಾಕೋ ಸಮಾಧಾನ ಆಗ್ತಾ ಇಲ್ಲ ಅಂತ ಹೇಳಿ ಇನ್ನು ಸ್ವಲ್ಪ ಏನೋ ಟ್ರಿಮ್ ಮಾಡಿಸಿ, ಅದಾದ್ಮೇಲೆ ಒಂದು ಬಟ್ಟಿಟ್ಟು ಏನೋ ಒಂದು ಮಾಡಿ ಚೆನ್ನಾಗಿ ಕಾಣಿಸ್ಮೇಲೆ ಇಲ್ಲ ಇದು ಚೆನ್ನಾಗಿ ಕಾಣ್ತದಾ, ಇವತ್ತಿಗೆ ಯಾರು ನೋಡಿದ್ರು ಇಲ್ಲ ಇದು ಬೇರೆ ಲುಕ್ಕೆಲ್ಲ ಕಾಣಿಸ್ತಾ ಇದೆ ಅಂತ ಹೇಳ್ತಾರಲ್ವಾ, ಅದು ಎಕ್ಸೆಪ್ಟೆನ್ಸ್, ಅದು first acceptance.
ಹ್ಮ್ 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 Okay okay.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee Kannada news ನೋಡಿ ಆನಂದಿಸಿ.